ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಹಿಂದಿನ ಒಂದು ವಿಡಿಯೋದಲ್ಲಿ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ, ಪೌರ ಮತ್ತು ಪೌರತ್ವ ಈ ಎರಡು ಘಟಕಗಳನ್ನು ಒಳಗೊಂಡಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೆ. ನಂತರ ಗ್ಲೋಬ್ ಮತ್ತು ನಕಾಶೆಗಳು, ಭಾರತ ನಮ್ಮ ಹೆಮ್ಮೆ ಎನ್ನುವಂತಹ ಎರಡು ಪಾಠಗಳನ್ನು ಒಳಗೊಂಡಂಥ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ದೆ. ಅಂಕಗಳಲ್ಲಿ ಹದಿನೈದು ಅಂಕಗಳನ್ನ ನಾವು ಪ್ರಶ್ನಕೋಟಿಯಿಂದ ತೆಗೆದಿದ್ವಿ. ನಂತರ ಉಳಿದಂತಹ ಐದು ಅಂಕಗಳನ್ನ ನಾವು ಮರುಸಿಂಚನದಿಂದ ಪ್ರಶ್ನೆಗಳನ್ನು ತಗೊಂಡಿದ್ವಿ ಐದು ಅಂಕಗಳಿಗೆ. ಇಂದಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಸಂವಿಧಾನ, ಭೂಮಿಯ ಸ್ವರೂಪ ಈ ಎರಡು ಅಧ್ಯಾಯಗಳಿಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ. ಈ ಇಪ್ಪತ್ತು ಅಂಕಗಳಲ್ಲಿ ಹದಿನೈದು ಅಂಕಗಳು ಎಲ್ ಬಿ ಎ ಆಧಾರಿತ ಪ್ರಶ್ನಕೋಟಿಯನ್ನು ಒಳಗೊಂಡಿವೆ, ಪ್ಲಸ್ ಐದು ಅಂಕಗಳು ಮರುಸಿಂಚನದಿಂದ ತೆಗೆದುಕೊಳ್ಳಲಾಗಿದೆ ಸ್ನೇಹಿತರೆ. ಹಾಗಾದರೆ ಇಂದಿನ ಒಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ನೋಡ್ತಾ ಹೋಗೋಣ. ನೋಡೋದಾದರೆ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ ಮೂರು. ಪ್ರತಿಯೊಂದು ಘಟಕ ಪರೀಕ್ಷೆಯನ್ನು ಕೂಡ ಇದರಲ್ಲಿ ಎರಡೆರಡು ಅಧ್ಯಾಯಗಳನ್ನ ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀನಿ. ಘಟಕಗಳನ್ನು ನೋಡೋದಾದರೆ ನಮ್ಮ ಸಂವಿಧಾನ, ಭೂಮಿಯ ಸ್ವರೂಪ, ವಿಷಯ ಸಮಾಜ ವಿಜ್ಞಾನ, ಆರನೇ ತರಗತಿ, ಅಂಕಗಳು ಇಪ್ಪತ್ತು. ಕಠಿಣತೆ ಮಟ್ಟ ಆಧಾರಿತ ಅಂಕಗಳ ಹಂಚಿಕೆ, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಪ್ರಶ್ನೆ ವಿಧದಲ್ಲಿ ಸುಲಭದ ಪ್ರಶ್ನೆಗಳು ನೂರಕ್ಕೆ ಶೇಕಡ ನಲವತ್ತೈದರಷ್ಟು ಪರ್ಸೆಂಟನ್ನು ನಾನು ಸುಲಭದ ಪ್ರಶ್ನೆಗಳಿಗೆ ತೊಗೊಂಡಿದ್ದೀನಿ. ಆ ಇಪ್ಪತ್ತಕ್ಕೆ ಒಂಬತ್ತು ಅಂಕಗಳನ್ನ ನಾನು ಸುಲಭದ ಪ್ರಶ್ನೆಗಳಿಗೆ ಇಡಬೇಕಾಗತ್ತೆ. ನಂತರ ನೂರಲ್ಲಿ ಮೂ ಶೇಕಡ ಮೂವತ್ತೈದರಷ್ಟನ್ನು ನಾನು ಸಾಧಾರಣ ಪ್ರಶ್ನೆಗಳಿಗೆ ಪರಿಗಣಿಸಿದ್ದೀನಿ. ಹಾಗಿದ್ದಾಗ ಇಪ್ಪತ್ತು ಅಂಕಗಳಲ್ಲಿ ನಾನು ಏಳು ಅಂಕಗಳನ್ನು ನಾನು ಸಾಧಾರಣ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಕೊಡಬೇಕಾಗತ್ತೆ. ನಂತರ ಶೇಕಡ ನೂರರಲ್ಲಿ ಇಪ್ಪತ್ತರಷ್ಟು ಶೇಕಡವನ್ನು ನಾನು ಕಠಿಣಕ್ಕೆ ಕೊಟ್ಟಿದ್ದೀನಿ. ಹಾಗಾಗಿ ಇಪ್ಪತ್ತು ಅಂಕಗಳಲ್ಲಿ ನಾಲ್ಕು ಅಂಕಗಳು ನನಗೆ ಪ್ರಶ್ನೆಗಳನ್ನು ಇಲ್ಲಿ ತೆಗಿಬೇಕಾಗತ್ತೆ ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂತೆ. ಒಟ್ಟಾರೆ ನೋಡೋದಾದರೆ ಪ್ರಶ್ನೆಗಳು ಹದಿನಾಲ್ಕು, ಅಂಕಗಳು ಇಪ್ಪತ್ತು, ಶೇಕಡ ನೂರು. ಫಸ್ಟ್ ಮೇನ್ ನೋಡೋದಾದರೆ ಈಗ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿರಿ.
ಪ್ರಶ್ನೆ ಒಂದು, ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ ನೋಡೋದಾದರೆ ಎ ಭೂಸ್ವರೂಪಗಳು, ಬಿ ಅರಣ್ಯಗಳು, ಸಿ ಮರುಭೂಮಿ, ಡಿ ದ್ವೀಪಗಳು. ಪ್ರಶ್ನೆ ಎರಡು, ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ಹೀಗೆನ್ನುವರು. ಎ ಪರ್ವತಗಳು, ಬಿ ಶಿಖರ, ಸಿ ಪ್ರಸ್ಥಭೂಮಿ, ಡಿ ಮೈದಾನಗಳು. ಪ್ರಶ್ನೆ ಮೂರು, ಪರ್ವತಗಳು ಈ ಲಕ್ಷಣಗಳನ್ನು ಹೊಂದಿವೆ. ಸಮತಟ್ಟಾದ ಶಿಖರಗಳು, ಸೌಮ್ಯ ಇಳಿಜಾರು, ಸಿ ಕಡಿದಾದ ಇಳಿಜಾರು ಮತ್ತು ಎತ್ತರದ ಶಿಖರಗಳು, ಡಿ ಈ ಮೇಲಿನ ಎಲ್ಲವೂ. ಇದರಲ್ಲಿ ನೋಡೋದಾದರೆ ಸ್ನೇಹಿತರೆ, ಈ ಎರಡು ಏನು ಸಂಬಂಧಪಟ್ಟಿವೆ, ಇವೆರಡು ಸುಲಭದ ಪ್ರಶ್ನೆಗಳು. ಇದೊಂದು ಕಠಿಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ. ಪ್ರಶ್ನೆ ನಾಲ್ಕು, ಸಂವಿಧಾನ ಎಂದರೆ ಎ ಒಂದು ದೇಶದ ಸರ್ವಶ್ರೇಷ್ಠ ಶಾಸನ, ಬಿ ದೇಶದ ಆಡಳಿತಕ್ಕೆ ಚೌಕಟ್ಟು ಒದಗಿಸುವ ದಾಖಲೆ, ಸಿ ಸರ್ಕಾರದ ಅಂಗಗಳು ಅವುಗಳ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ನಿರೂಪಿಸುವುದು, ಡಿ ಮೇಲಿನ ಎಲ್ಲವೂ. ಐದನೇ ಪ್ರಶ್ನೆಯನ್ನು ನೋಡೋದಾದರೆ, ಸಂವಿಧಾನದ ಅಂತಿಮ ರೂಪ ಪಡೆಯಲು ತೆಗೆದುಕೊಂಡ ಸಮಯ. ಎ ಎರಡು ವರ್ಷ ಹತ್ತು ತಿಂಗಳು ಹದಿನೆಂಟು ದಿನಗಳು, ಬಿ ಎರಡು ವರ್ಷ ಒಂಬತ್ತು ತಿಂಗಳು ಹದಿನೆಂಟು ದಿನಗಳು, ಸಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು, ಡಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಸೆಕೆಂಡ್ ಮೇನು, ಈ ಕೆಳಗಿನ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದದಿಂದ ಭರ್ತಿ ಮಾಡಿರಿ. ಮೂರು ಬಿಟ್ಟ ಸ್ಥಳ ತೆಗೆದಿದ್ದೀನಿ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟಾರೆಯಾಗಿ ಮೂರು ಅಂಕ. ಪ್ರಶ್ನೆ ಆರು, ಸಂವಿಧಾನದ ಕರಡು ಪ್ರತಿಯನ್ನು ಸಿದ್ಧಪಡಿಸಲು ಡ್ಯಾಶ್ ಸಮಿತಿ ರಚನೆಯಾಯಿತು. ಪ್ರಶ್ನೆ ಏಳು, ಪ್ರಥಮ ಮಹಾ ಚುನಾವಣೆಗಳು ನಡೆದ ವರ್ಷ ಡ್ಯಾಶ್. ಭಾರತದಲ್ಲಿ ಮತದಾನದ ವಯಸ್ಸು ಡ್ಯಾಶ್. ಈ ಇದರಲ್ಲಿ ನೋಡೋದಾದರೆ ಸ್ನೇಹಿತರೆ, ಇದು ಕಠಿಣಕ್ಕೆ ಸಂಬಂಧಪಟ್ಟ ಪ್ರಶ್ನೆ, ಇದೊಂದು ಕಠಿಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಇದು ಕೂಡ ಕಠಿಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ಒಟ್ಟಾರೆ ಒಂದು ಎರಡು ಮೂರು ಪ್ರಶ್ನೆ, ಇಲ್ಲೊಂದು ನಾಲ್ಕು ಪ್ರಶ್ನೆ, ನಾಲ್ಕು ಅಂಕಗಳು. ನೆಕ್ಸ್ಟು, ಈ ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದೀನಿ. ಇದು ನಾಲ್ಕು ಕೂಡ ಸಾಧಾರಣಕ್ಕೆ ಸಂಬಂಧಪಟ್ಟಿರುವಂಥದ್ದು ಪ್ರಶ್ನೆಗಳು. ನೆಕ್ಸ್ಟು ಇಲ್ಲಿ ಫೋರ್ತ್ ಮೇನ್ ನೋಡೋದಾದರೆ, ಈ ಕೆಳಗಿನ ಯಾವುದಾದರೂ ಒಂದು ಪ್ರಶ್ನೆಗೆ ನಾಲ್ಕರಿಂದ ಐದು ವಾಕ್ಯದಲ್ಲಿ ಉತ್ತರಿಸಿರಿ. ಹದಿಮೂರನೇ ಪ್ರಶ್ನೆ, ನಮ್ಮ ಸಂವಿಧಾನದ ಮುಖ್ಯ ಲಕ್ಷಣಗಳನ್ನು ವಿವರಿಸಿ. ಪರ್ವತಗಳ ಯಾವುದಾದರೂ ನಾಲ್ಕು ಪ್ರಾಮುಖ್ಯತೆಯನ್ನು ಬರೆಯಿರಿ. ಈ ಎರಡೂ ಕೂಡ ಸಾಧಾರಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ.
ನಂತರ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಅಂಕ. ಇಲ್ಲಿ ಮೂರು, ಐದು, ಆರು, ಏಳು. ಇಲ್ಲಿ ಸಾಧಾರಣಕ್ಕೆ ಸಂಬಂಧಪಟ್ಟಂತೆ ಏಳು ಅಂಕ, ಐದು ಪ್ರಶ್ನೆ ಅಲ್ವಾ. ಇಲ್ಲಿ ನೋಡೋದಾದರೆ ಇದೊಂದು ಪ್ರಶ್ನೆ, ಇಲ್ಲಿ ನಾಲ್ಕು ಪ್ರಶ್ನೆ, ಐದು ಐದು ಪ್ರಶ್ನೆಯನ್ನು ತಗೊಂಡಿದ್ದೀನಿ ಏಳು ಅಂಕಕ್ಕೆ. ನೆಕ್ಸ್ಟು ಅಲ್ಲಿ ನೋಡೋದಾದರೆ ಇಲ್ಲಿ ಒಂದು, ಎರಡು ಆಯಿತು, ಎರಡು ಅಂಕ ಹೋಯಿತು, ಎರಡು ಅಂಕ, ಒಟ್ಟು ನಾಲ್ಕು ಅಂಕ ಆದವು. ಇನ್ನು ಉಳಿದಂಥದ್ದು ಒಂಬತ್ತು ಅಂಕಗಳಲ್ಲಿ ಐದು ಅಂಕಗಳು ಪ್ರಶ್ನೆ, ಒಂದು ಪ್ರಶ್ನೆ, ನಾಲ್ಕು ಪ್ರಶ್ನೆ ಆಯಿತು, ಇನ್ನೊಂದು ಪ್ರಶ್ನೆ ಉಳಿತು. ಇನ್ನೊಂದು ಪ್ರಶ್ನೆಯನ್ನು ನಾನು ಐದು ಅಂಕಗಳಿಗೆ ಸಂಬಂಧಪಟ್ಟಂತೆ ಸ್ನೇಹಿತರೆ ಮರುಸಿಂಚನದಿಂದ ತಗೊಂಡು ತಗೊಂಡಿದ್ದೀನಿ. ಆರನೇ ತರಗತಿಯ ಮರುಸಿಂಚನ ಪುಸ್ತಕದಿಂದ ಐದು ಅಂಕಗಳನ್ನ ಇಲ್ಲಿ ಪರಿಗಣಿಸಿದ್ದೀನಿ. ನೋಡೋದಾದರೆ ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಮೂಲಭೂತ ಹಕ್ಕುಗಳ ಹೇಳಿಕೆಗಳನ್ನು ಓದಿ ಅರ್ಥೈಸಿಕೊಂಡು ಹಕ್ಕುಗಳನ್ನು ಪಟ್ಟಿ ಮಾಡಿರಿ. ಇಲ್ಲಿ ಕ್ರಮ ಸಂಖ್ಯೆ ಮೂಲಭೂತ ಹಕ್ಕುಗಳ ಹೇಳಿ ಹೇಳಿಕೆಯನ್ನು ಇಲ್ಲಿ ನೀಡಲಾಗಿದೆ. ಈ ಹೇಳಿಕೆ ಯಾವ ಮೂಲಭೂತ ಹಕ್ಕಿಗೆ ಸಂಬಂಧಪಟ್ಟಿದೆ ಅಂತ ಬರಿಬೇಕಾಗತ್ತೆ. ಎ, ದೇವಾಲಯ, ಚರ್ಚ್, ಮಸೀದಿಗೆ ಹೋಗಿ ಪೂಜೆ ಅಥವಾ ಪ್ರಾರ್ಥನೆ ಮಾಡುವ ಅವಕಾಶ. ಬಿ, ಇಷ್ಟಪಟ್ಟಂತಹ ಉದ್ಯೋಗ ಮಾಡುವುದು. ಸಿ, ಜಾತಿ, ವರ್ಣ, ಧರ್ಮ, ಲಿಂಗ ಭೇದ ಭಾವ ಮಾಡದಿರುವುದು. ಡಿ, ನಿಂದನೆ, ದೈಹಿಕ ಹಲ್ಲೆ ಮಾಡುವುದನ್ನು ವಿರೋಧಿಸುವುದು. ಇ, ಶಾಲೆಗೆ ಹೋಗುವುದನ್ನು ಯಾರಾದರೂ ತಡೆದರೆ ಅಥವಾ ಬಲವಂತವಾಗಿ ಶಾಲೆ ಬಿಡಿಸಿದರೆ ಹೋರಾಟ ಮಾಡುವುದು. ಇದು ಯಾವ ಹಕ್ಕಿಗೆ ಸಂಬಂಧಪಟ್ಟಿದೆ? ಇದು ಶೈಕ್ಷಣಿಕ ಹಕ್ಕು. ಈ ರೀತಿ ಯಾವ ಹಕ್ಕುಗಳಿಗೆ ಇವು ಸಂಬಂಧಪಟ್ಟಿದೆ ಅಂತ ಇಲ್ಲೇ ಎಲ್ಲದನ್ನು ಬರಿಬೇಕಾಗತ್ತೆ ಮಕ್ಕಳು. ಸ್ನೇಹಿತರೆ, ಇಂದಿನ ಈ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ಮಾಹಿತಿ ಇಷ್ಟವಾಗಿದ್ದರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.